ಎಲ್ರಿಗೂ ನಮಸ್ಕಾರ ರೀ. ನಾವೀಗ ಏನು ಮಾಡಕತ್ತೀವಿ ಅಂತಂದ್ರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಎಣ್ಗಾಯಿ ಬದ್ನಿಕಾಯಿ ಮಾಡಕತ್ತೀವಿ. ಎಣ್ಗಾಯಿ ಬದ್ನಿಕಾಯಿ ಅಂತಂದರೆ ತುಂಬಿ ಮಾಡೋ ಬದ್ನಿಕಾಯಿ ಅಲ್ಲ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಬೇಕಾಗಿರೋದು ಸಣ್ಣಗೆ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಜೀರಿಗೆ ಇವನ್ನೆಲ್ಲನೂ ನಾವು ಪೇಸ್ಟ್ ಮಾಡಬೇಕಾಕೈತಿ. ಸ್ಕ್ವೇರಾಗಿ ಕಟ್ ಮಾಡಿರೋ ಉಳ್ಳಾಗಡ್ಡಿನ ಒಗ್ಗರಣೆಗೆ ಹಾಕಬೇಕಾಕೈತಿ. ಅದನ್ನಷ್ಟು ಬಿಟ್ಟು ಉಳ್ಕಿದ್ದು ಎಲ್ಲ ನಾವು ಇದಕ್ಕೆ ಗ್ರೈಂಡರ್ ಒಳಗೆ ಪೇಸ್ಟ್ ಮಾಡಬೇಕಾಕೈತಿ. ಪೇಸ್ಟ್ ಮಾಡಿದ ನಂತರ ಅದನ್ನು ನಾವು ಪೂರ ಸಣ್ಣಗೆ ಮಾಡಬಾರ್ದು, ಮೀಡಿಯಮ್ ಆಗಿ ಮಾಡಿ ನಾವು ಹಸಿ ಕೊಬ್ಬರಿ ಇದ್ದರೆ ಹಾಕ್ಬೋದು, ಇಲ್ಲ ಒಣ ಕೊಬ್ಬರಿ ಇದ್ದರೂ ಹಾಕ್ಬೋದು, ಸ್ಕಿಪ್ ಮಾಡ್ಬೋದು.
ಇದು ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅಂತೂ ಬೇಗ ಆಗ್ಬೋದು, ಮಸ್ತ್ ಟೇಸ್ಟ್ ಕೊಡ್ತೈತಿ.
ನಾವು ಇದಿಷ್ಟು ಹಾಕಿ ಆಮೇಲೆ ನಾವು ಕೊಬ್ಬರಿನ ಹಾಕಿರ್ತೇವೆ ಇದ್ರಾಗ.
ಆಮೇಲೆ ಹುಡುಗರಿಗೆ.
ಇದರಲ್ಲಿರೋ ಗ್ರೇವಿ ಅಂತೂ ತುಂಬ ರುಚಿಯಾಗಿರ್ತೈತಿ. ಇದು ರೊಟ್ಟಿ, ಅನ್ನ, ಚಪಾತಿ ಇದೆಲ್ಲ ಜೊತೆನೂ ತುಂಬಾ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನಾವು ಹುಳಿನ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಿರ್ತೇವಲ್ಲ, ಅದಕ್ಕೆ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಸ್ವಲ್ಪ ನೆನೆಕಿಟ್ಟು ಹಾಕಬೇಕಾಕೈತಿ. ಎಣ್ಣೆ ಕಾಯಾಕಿಟ್ಟು ಆಮೇಲೆ ಸಾಸ್ವೆ, ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ನಾವು ಏನು ಪೇಸ್ಟ್ ಮಾಡಿರ್ತೇವಲ್ಲ ಎಲ್ಲ ಅದನ್ನು ಇದ್ರಾಗ ಹಾಕಬೇಕು. ಫಸ್ಟ್ ನಾವು ಉಳ್ಳಾಗಡ್ಡಿ ತೋರಿಸಿದ್ವಲ್ಲ, ಆ ಉಳ್ಳಾಗಡ್ಡಿನ ಇದಕ್ಕೆ ಒಗ್ಗರಣೆ ಕೊಟ್ಟು ಪೇಸ್ಟ್ನ ಇದಕ್ಕೆ ಹಾಕಿ ಮೇಲೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಕೈತಿ. ಆಮೇಲೆ ಇದಕ್ಕೆ ಬದ್ನಿಕಾಯಿನ ಕಟ್ ಮಾಡಿಕೊಂಡಿರೋದು ಹಾಕಿ ಕೈ ಆಡಿಸಿ, ಆಮೇಲೆ ಇದಕ್ಕೆ ಬೆಲ್ಲ ಹಾಕಬೇಕು, ಉಪ್ಪು ಹಾಕಬೇಕು. ಆಮೇಲೆ ಇದಕ್ಕೆ ಹುಣಸೆ ನೆನೆಯಿಟ್ಟಿದ್ವಲ್ಲ ಅದನ್ನು ಇದಕ್ಕೆ ಹಾಕಿ ನಾವು ಒಂದು ಸ್ವಲ್ಪ ಬೇಯಲಿಕ್ಕೆ ಅಂತ ಬಿಡಬೇಕಾಕೈತಿ. ಒಂದು 10 ನಿಮಿಷ ಸಾಕಾಗುತ್ತೆ. ಪ್ಲೇಟ್ ಮುಚ್ಚಿ ಇಟ್ಬಿಡಬೇಕು. ಇದು ಗಟ್ಟಿಯಾಗುತ್ತೆ, ಅದ್ರ ಸಂಬಂಧ ನಾವು ಸ್ವಲ್ಪ ನೀರು ಹಾಕಬೇಕಾಕೈತಿ. ಆಮೇಲೆ ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಬೇಕಾಕೈತಿ. ನಾವು ಜಾಸ್ತಿ ಮಸಾಲೆ ಹಾಕಬಾರ್ದು. ಮಸಾಲೆ ತಿನ್ನೋರಿದ್ರೆ ಜಾಸ್ತಿ ಮಸಾಲೆ ಹಾಕ್ಬೋದು, ಇಲ್ಲ ನಡಿತೈತಪ್ಪ ಅಂತಂದ್ರೆ ಸ್ವಲ್ಪ ಮಸಾಲೆ ಹಾಕ್ಕೊಂಡು ತಿನ್ಬೋದು. ಇದು ಮಸ್ತ್ ಟೇಸ್ಟ್ ಕೊಡ್ತೈತಿ. ನಾವು ಹುಳಿ ಹಾಕಿ ಮಾಡಿದರೆ 2 ದಿನ ಇಟ್ಟು ತಿನ್ಬೋದು, ಬಿಸಿ ಮಾಡಿಕೊಂಡು ಇಟ್ಟು ತಿನ್ಬೋದು ಅಂತಲೇ ಹೇಳ್ಬೋದು. ನೋಡಿರಿ ಹೆಂಗೆ ಎಣ್ಣೆ ಬಿಡಾಕತ್ತೈತಿ. ಇದು ಕುದಿಬೇಕಾಕೈತಿ, ಒಂದು 15 ನಿಮಿಷ ಆದರೂ ಕುದಿಬೇಕು. ಯಾಕಂದರೆ ಬದ್ನಿಕಾಯಿ ಎಲ್ಲ ಜಾಸ್ತಿ ದೌಡ್ ಬೇಗ ಕುದಿಯಂಗಿಲ್ಲ ಅನ್ನೋ ಸಂಬಂಧ ನಾವು ಸ್ವಲ್ಪ ಹೊತ್ತು ಕುದಿಸ್ಬೇಕಾಕೈತಿ. ನೋಡಿರಿ ಹೆಂಗಾಗೈತಿ, ಮಸ್ತಾಗಿತ್ತು ಬದ್ನಿಕಾಯಿ. ನೀವು ಮಾಡ್ಕೊಂಡು ನೋಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಅಂತಲೇ ಕೇಳ್ತೀನಿ. Thank you.